ಮಹಾಶಿವರಾತ್ರಿ ಪ್ರಯುಕ್ತ ಬುಧವಾರ ಶನಿವಾರ ಸಂತೆ ಸಮೀಪದ ಮಾಲಂಬಿ ಗ್ರಾಮದಲ್ಲಿರುವ ಶ್ರೀ ಮಳೆ ಮಲ್ಲೇಶ್ವರ ಬೆಟ್ಟದಲ್ಲಿ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಬುಧವಾರ ಮುಂಜಾನೆಯಿಂದಲೇ ಸಂಜೆವರೆಗೂ ಸ್ಥಳೀಯ ಭಕ್ತಾದಿಗಳು ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ರು. ಮಳೆ ಮಲ್ಲೇಶ್ವರ ಸ್ವಾಮಿಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಅರ್ಚಕ ಲಿಂಗರಾಜು, ಬಾಲು ಅರ್ಚಕರ ತಂಡ ವಿಶೇಷ ಪೂಜಾ ವಿಧಿವಿಧಾನವನ್ನು ನೆರವೇರಿಸಿದ್ರು. ಈ ಸಂದರ್ಭ ದೇವಸ್ಥಾನ ಸಮಿತಿ ಅಧ್ಯಕ್ಷ ಡಿಬಿ ಧರ್ಮಪ್ಪ, ಪ್ರಮುಖರಾದ H S Vasanth, H V Diwakar ಮತ್ತಿತರರು ಪಾಲ್ಗೊಂಡಿದ್ದರು.
ಸ್ವಾಮಿ ದೇವತಾಭ್ಯೋ ನಮಃ. ಓಂ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವತಾ ಓಂ ನಮಃ. ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಇಂದಿನ ಪೂಜಾ ಕೈಂಕರ್ಯಗಳು: ಪ್ರಾತಃ ಕಾಲ ಆ, ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಹಾಲಭಿಷೇಕ, ನೆಯ್ಯಭಿಷೇಕ ಮತ್ತು ಭಸ್ಮಾಭಿಷೇಕ ಮುಂತಾದ ರುದ್ರಾಭಿಷೇಕಗಳು ನೆರವೇರಿದೆ. ಸಂಜೆಯವರೆಗೂ ಇದು ನಿರಂತರವಾಗಿ ನಡೀತಾ ಇರ್ತದೆ. ಕರ್ಪೂರ ಮಹಾಮಂಗಳಾರತಿಗಳು ನಡೀತಾ ಇರ್ತದೆ. ಪ್ರಾತಃ ಕಾಲ ಸೂರ್ಯನ ರಶ್ಮಿಗಳು ಆ, ಸ್ವಾಮಿಯವರ ಲಿಂಗುವಿಗೆ ಸ್ಪರ್ಶಿಸುವ ಟೈಮ್ ಸಮಯದಲ್ಲಿ ಮಹಾಮಂಗಳಾರತಿ ನೆರವೇರ್ತದೆ. ಮತ್ತು ಇಷ್ಟೇ ನಂಗೆ ಗೊತ್ತಿರೋ.
ದಿನ ಮಹಾಶಿವರಾತ್ರಿ ದಿನದಂದು ಮಾಲಂಬಿ ಬೆಟ್ಟದ ಮಲೆ ಮಳೆ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಸಮರೋಪಾದಿಯಲ್ಲಿ ಬಂದ್ಬಿಟ್ಟು ಇವತ್ತು ದರ್ಶನ ತಗೊಂಡು ಹೋಗ್ತಾ ಇದ್ದಾರೆ. ಒಂದು ಟ್ರೆಕ್ಕಿಂಗ್ ರೀತಿ ಎಲ್ಲರೂ ಉತ್ಸಾಹದಿಂದ ಬಂದು ಹೋಗ್ತಾ ಇದ್ದಾರೆ. ನನಗೆ ಈ ಮೊದಲನೇ ಮೊದಲನೇ ಅನುಭವ, ಈ ರೀತಿ ಒಂದು ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಮೊದಲನೇ ಬಾರಿ ಬಂದ್ಬಿಟ್ಟು ಪೂಜೆ ಸಲ್ಲಿಸತಕ್ಕಂಥ ಅವಕಾಶ ಸಿಕ್ಕಿದೆ. ಎಲ್ಲ ಗ್ರಾಮಸ್ಥರಲ್ಲೂ ಒಂದೇ ಬೇಡಿಕೆ, ಎಲ್ರಿಗೂ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಸುರಕ್ಷತೆ ಬಗ್ಗೆ ಎಲ್ಲರೂ ಗಮನ ಕೊಡಿ. ಎಸ್ಪೆಷಲಿ ಬೆಟ್ಟದ ಮೇಲ್ಗಡೆ ಸೆಲ್ಫಿ ತಗೊಳ್ಳೋ ಜಾಗದಲ್ಲೆಲ್ಲ ಕೆಲವೊಂದು ಸತಿ ಅವಘಡಗಳು ಸಂಭವಿಸ್ತವೆ, ಯಾರೂ ಮೈ ಮರಿಬೇಡಿ.
ಆ, ಜೋಶ್ ಮೇ ಹೋಶ್ ಖೋನ ಅಂದಂಗೆ ಆಗಬಾರ್ದು. ಉತ್ಸಾಹದಲ್ಲಿ ಮೈಮರೆತು ಆ, ಅವಘಡಗಳಿಗೆ ಈಡು ಮಾಡ್ಕೊಳ್ಬೇಡಿ. ಮತ್ತೊಮ್ಮೆ ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತೇನೆ.
ಆ, ನಾನು ಸಿ ಆರ್ ಪಿ ಶ್ರೀನಿವಾಸ್ ಅಂತ. ಇಂದು ನಾವು ಮ- ಬೆಳಿಗ್ಗೆ ಹತ್ತು ಗಂಟೆಯಿಂದ ನಡ್ಕೊಂಡೇ ಮೇಲ್ಗಡೆ ಬಂದು ಉತ್ತಮವಾಗಿದೆ ವಾತಾವರಣ. ಜೊತೆಗೆ ಇಲ್ಲಿನ ಪೂಜಾ ಸೌಕರ್ಯಗಳು ಉತ್ತಮವಾಗಿದೆ. ಊಟದ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಭಕ್ತರಿಗೆ ಇವತ್ತು ನಮ್ಮ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಹೀಗೆ ನಿರಂತರವಾಗಿ ನಡೀತಾ ಇದೆ. ಎಲ್ಲರಿಗೂ ಶುಭವಾಗಲಿ.
ಶ್ರಮದಾನ ಮಾಡ್ತಾಯಿದ್ವಿ. ಇಲ್ಲಿ ಕ್ಲೀನ್ ಮಾಡೋದಾಗಲಿ, ಜೆ ಸಿ ಬಿಯಲ್ಲಿ ರೋಡೆಲ್ಲ ಕೆಲಸ ಮಾಡೋದಾಗಲಿ, ಆಮೇಲೆ ನೀರಿಂದು ಈ ವ್ಯವಸ್ಥೆಗಳಿಗೆ ಮತ್ತು ಈ ಶೇಡ್ ನೆಟ್ ಕಟ್ಟೋದು, ಅಡುಗೆ ಅವ್ರಿಗೆ ಪಾತ್ರೆಗಳು ಎಲ್ಲ ತಂದು ಆಲ್ಮೋಸ್ಟ್ ಟೆನ್ ಡೇಸಿಂದ ಮಾಡ್ತಾಯಿದ್ವಿ ಕೆಲಸ. ಅದೇ ಸ್ವಚ್ಛತೆಗೆ ತುಂಬ ಆದ್ಯತೆ ಕೊಟ್ಟಿದ್ವಿ. ಏನೋ ದೇವ್ರ ದಯದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಮಲ್ಲೇಶ್ವರ ಸ್ವಾಮಿಯ ಶಿವರಾತ್ರಿ ದಿವಸ ಆಚರಿಸ್ತಾ ಇದ್ದೀವಿ. ಬೆಳಿಗ್ಗೆ ಐದೂವರೆ ಗಂಟೆಗೆ ಪೂಜೆ ಕೈಂಕರ್ಯಗಳು ಪ್ರಾರಂಭವಾಗಿ ಎಂಟು ಗಂಟೆ ಹೊತ್ತಿಗೆ ಅಭಿಷೇಕ ಎಲ್ಲ ಮುಗಿದು ಮಂಗಳಾರತಿ, ಮಹಾಮಂಗಳಾರತಿ ಎಂಟು ಗಂಟೆ ಹೊತ್ತಿಗೆ ಮುಗೀತದೆ. ತದನಂತರ ಹಣ್ಣುಕಾಯಿ, ಭಕ್ತಾದಿಗಳು ತಂದಂಥ ಹಣ್ಣುಕಾಯಿ ಅನ್ನ ಇದು ಮಾಡ್ಕೊಂಡು ಸಮರ್ಪಿಸಿ ಈ ಪ್ರಸಾದನ ಬೆಳಿಗ್ಗೆ ಎಂಟು ಗಂಟೆಯಿಂದನೇ ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಈ ವರ್ಷ ಸಹ ಆರರಿಂದ ಎಂಟು ಸಾವಿರ ಜನನ ಲೆಕ್ಕಾಚಾರ ಹಾಕೊಂಡಿದ್ವಿ. ಆಗತ್ತಾ ಆಗತ್ತೆ ಅನ್ನೋ ಭಾವನೆ ಇದೆ. ಆಗತ್ತೆ, ಇನ್ನೂ ಜಾಸ್ತಿ ಆಗ್ಬೋದು ಈ ವರ್ಷ ಅಂತ ಇದೆ.